ನಾವು ನೋಡ್ಕೊಂಡು ಹೋಗಿದ್ವಲ್ಲ, ಅವರು ಹೇಳಿದ್ರು ಅವಾಗಲೇ ಒಂದು ಉತ್ತರ ಕೊಟ್ಟಿದ್ರು ಅವ್ರು ನಮಗೆ. ಸರ್ ನಮಸ್ಕಾರ ಸರ್, ನಾವೆಲ್ಲರೂ ಡ್ರೈವರ್ಗಳು ಸರ್, ಕ್ಯಾಬ್ ಡ್ರೈವರ್ಗಳು. ಈ ಆದೇಶ ಹೊರಡ್ಸಾದ್ಮೇಲೆ ಇದು ಯಾರ್ಯಾರಿಗೆ ಅನ್ವಯ ಆಗುತ್ತೆ ಅನ್ನೋದು ಒಂದು ಬೇಕು ಸರ್.
ಯಾವ ಕ್ಯಾಬ್ ಡ್ರೈವರ್ಸ್ ನೀವು?
ನಮ್ಮದು ಎಲ್ಲ ಎಲ್ಲ
ರೆಕಾರ್ಡಿಂಗ್ ಮಾಡಬೇಡಿ, ನಿಲ್ಲಿಸಿ. ಯಾಕೆ ರೆಕಾರ್ಡ್ ಮಾಡಿ?
ರೆಕಾರ್ಡಿಂಗ್ ಎಲ್ಲ ಮಾಡಬೇಡ್ರಪ್ಪ, ಯಾರು ರೆಕಾರ್ಡಿಂಗ್ ಮಾಡಬೇಡ್ರಿ, ಆಫ್ ಮಾಡಿರಿ.
ದಯವಿಟ್ಟು ನಿಲ್ಲಿಸಿ, ರೆಕಾರ್ಡಿಂಗ್ ಮಾಡೋಕೆ ಹೋಗಬೇಡಿ ಯಾರು. ಅನಾವಶ್ಯಕ ಮಾಡಿ ಅದನ್ನು ವೈರಲ್ ಮಾಡೋದು
ಹ್ಞೂ,
ಮಾಡಬೇಡಿ ಅದನ್ನೆಲ್ಲ.
ಆಫ್ ಮಾಡಿ ಎಲ್ಲರೂ.
ಕೇಳಿ ಪರ್ಮಿಷನ್ ತೊಗೊಂಡು ಮಾಡಿ ರೆಕಾರ್ಡಿಂಗ್.
ಅಲ್ಲ ಸರ್, ಪರ್ಮಿಷನ್ ತಗೊಂಡು ನಾವು ರೆಕಾರ್ಡ್ ಮಾಡೋಕೆ ಹೋಗ್ತೀವಿ ಅಂದರೆ ನಮಗೆ ನಿಜ ಬಾಯಿ ಬಿಡೋದಿಲ್ವಲ್ಲ
ಪರ್ಮಿಷನ್ ಕೊಡೋಕೆ ಬರೋದಿಲ್ಲ. ನಾವು ಇದೀವಲ್ಲ, ಹೇಳ್ತಾ ಇದೀವಲ್ಲ ನಿಮಗೆ, ನಿಮ್ಮ ಎದುರಿಗೆ ನಿಂತಿದ್ದೀವಲ್ಲ, ಹೇಳಿ.
ಸರ್. ನೀವು ನನಗೆ ಹೇಳ್ತೀರಾ ಸರ್, ಪ್ರಪಂಚಕ್ಕೂ ಅದನ್ನೆಲ್ಲ ಅಟ್ಲೀಸ್ಟ್ ಹೇಳ್ಬೇಕಲ್ಲ, ಅದನ್ನ ಕೇಳ್ತಾ ಇದ್ವಿ ನಾವು.
ಆ ಥರ ಕಳ್ಸೋಕ್ಕಾಗಲ್ಲ. ಆ ಥರ ಪರ್ಮಿಷನ್ ತೊಗೊಂಡು ಮಾಡಬೇಕು.
ಏನು ಕಳ್ಸಕ್ಕ
ನಿಮ್ಮ ಪಾಡಿಗೆ ನೀವು ರೆಕಾರ್ಡ್ ಮಾಡೋಕ್ಕಾಗೋದಿಲ್ಲ. ಹಂಗಾದ್ರೆ ಪರ್ಮಿಷನ್ ತೊಗೊಂಡು ಬರಬೇಕು.
ಸರ್ಕಾರ ಅಂದರೆ ಸರ್ಕಾರದ ಆಫೀಸಲ್ಲಿ ನಾವು ಪರ್ಮಿಷನ್ ತಗೊಂಡೇ ಮಾಡಬೇಕಾ?
ಹೌದೌದೌದು, ಮಾಡಬೇಕು. ನಿಮ್ಮ ಪಾಡಿಗೆ ರೆಕಾರ್ಡ್ ಮಾಡೋಕ್ಕೆ ಅವಕಾಶ ಇಲ್ಲ.
ಅದಿಲ್ಲ ನಮ್ಗೆ ಇದೆ ಅಂತ ಹೇಳ್ತಾರಲ್ಲ ಸರ್ ನಮಗೆ ಗೌರ್ಮೆಂಟು ನಮಗೆ.
ತಪ್ಪು ಮಾಹಿತಿ ಅದು.
ಸರ್ ಜಡ್ಜ್ ಹೇಳಿದ್ದೆ ತಪ್ಪ ಹಂಗಾದ್ರೆ, ಜಡ್ಜ್ ಅನೌನ್ಸ್ ಮಾಡಿರೋದೇ ತಪ್ಪ?
ಯಾರು ಎಲ್ಲಿದೆ ಕೊಡಿ, ಎಲ್ಲಿದೆ ಕೊಡಿ, ದಾಖಲೆ ಕೊಡಿ, ಜಜ್ಮೆಂಟ್ ಕೊಡಿ.
ದಾಖಲೆಗಳು ಎಲ್ಲ ಸೋಷಿಯಲ್ ಜಡ್ಜ್ಮೆಂಟ್ ಸರ್, ಜಡ್ಜ್ಮೆಂಟ್ ನಾವು ಬೇಕಾದ್ರೆ ಬೇಕು ಅಂದರೆ ತಂದು ಕೊಡ್ತೀವಿ.
ಜಜ್ಮೆಂಟ್ ನಿಮ್ಮ ಹತ್ರ ಇದೆಯೇನ್ರಿ? ಕೊಡಿ ಜಜ್ಮೆಂಟ್, ತಂದು ಕೊಡಿ.
ನಾನು ಹೇಳ್ತಾ ಇರೋದು ನೀವು ಹಂಗಾರೆ ಇದು ಮಾಡಬಾರ್ದು ಅಂತ ಎಲ್ಲಾರು ಇದ್ದರೆ ಅದನ್ನು ಕೊಡಿ ಸರ್. ನನಗೆ ವೀಡಿಯೋ ಮಾಡಬಾರ್ದು ಅನ್ನಂಗಿದೆ, ವಿತೌಟ್ ಪರ್ಮಿಷನ್ ವೀಡಿಯೋ ಮಾಡಬಾರ್ದು ಅನ್ನಂಗಿದ್ರೆ ಅದೇ ನನಗೆ ನೀವು ಸರ್ ಸರ್ಕಾರಿ ಕಚೇರಿಯಲ್ಲಿ ಮಾಡ್ಬೋದು ಅಂತ ನಮಗಿದೆ ಸರ್.
ಮಾಡಬಾರ್ದು. ಸರ್ಕಾರಿ ಕಚೇರಿಗಳಲ್ಲಿ ಮಾಡೋ ಹಾಗಿಲ್ಲ. ನಾವು ಹೇಳಿದ್ ಕೇಳಬೇಕಾಗ್ತದೆ ಸರ್ಕಾರಿ ಕಚೇರಿ, ನೀವು ಹೇಳ್ದಂಗೆ ಕೇಳೋಕ್ಕಾಗೋದಿಲ್ಲ.
ಸರ್ ಹಂಗಾರೆ ಸರ್ಕಾರಿ ಅಧಿಕಾರಿಗಳು
ನಿಮ್ಮ ವಿಚಾರ ಹೇಳಿದ್ರೆ ವಿಚಾರ ಚರ್ಚೆ ಮಾಡ್ತಾ ಇದ್ದೇನೆ ನಿಮ್ಮ ಹತ್ರ, ಅರ್ಥ ಆಯ್ತಾ?
ಸರ್ ಚರ್ಚೆ ಮಾಡಿ, ಹಂಗಾರೆ ಸರ್ಕಾರಿ ಅಧಿಕಾರಿಗಳು ಹಂಗಾರೆ ನಾವು ಕೆಲಸದವರಲ್ಲ, ನಾವು ಕೆಲಸದವರು, ನೀವು ಕೆಲಸದವ್ರ ಸರ್?
ನೀವು ಕೆಲಸದವ್ರೆ, ನಾವು ಕೆಲಸದವ್ರೆ.
ಕರೆಕ್ಟ್ ಅಲ್ವಾ? ನಾವು ಟ್ಯಾಕ್ಸ್ ಕೊಡ್ತಾ ಇದ್ದೀವಿ, ಆ ಟ್ಯಾಕ್ಸಿಂದ ನಿಮ್ಗೆ ಸಂಬಳ ಬರ್ತಾ ಇದೆ, ನೀವು ಕೆಲಸ ಸಪ್ರೇಟಾಗಿ ಬರ್ತೀನಿ ಸರ್ ಖಂಡಿತ.
ಹಾಂ ಹಾಂ, ಸಬ್ಜೆಕ್ಟ್ಗೆ ಬಂದರೆ ಸುಮ್ಮನೆ ಚರ್ಚೆ ಬೇಡ, ಬಾಕಿ ಚರ್ಚೆ ಹೇಳಿ.
ಅದು ಮುಂದೆ ಅದ್ರ ಬಗ್ಗೆ ಮಾತಾಡ್ತೀನಿ. ಈಗ ಫಸ್ಟ್ ಈಗ ಇದು ಯಾರ್ಯಾರಿಗೆ ಅನ್ವಯ ಆಗುತ್ತೆ ಅಂತ ಹೇಳಿ ಸರ್.
ಹಾಂ,
ನಾನು ತಿಳ್ಕೊಂಡಿರೋ ಮಟ್ಟಿಗೆ ಅಗ್ರಿಗೇಟರ್ಗಳು, ಟ್ರಾವೆಲ್ಸ್ಗಳು ಯಾರೇ ಇದ್ರೂ ಕೂಡ ಜನಗಳಿಗೆ 24, 28, 32 ಕೊಡಬೇಕು ಅಂತ ಆದೇಶ ಆಗಿದೆ.
ಹೌದು.
ಸೊ ಇದನ್ನು ಓಲಾ ಉಬರ್ ಅವ್ರಿಗೆ ಅಥವಾ ರ್ಯಾಪಿಡೋ ಅವ್ರಿಗೆ, ನಮ್ಮ ಯಾತ್ರಿಯವ್ರಿಗೆ ಏನಾದರೂ ಸಪ್ರೇಟಾಗಿ ನೀವು ಕರೆಕ್ಟ್ ಅಲ್ವಾ ಸರ್?
ಎಲ್ಲಿಲ್ಲ, ಅವ್ರಿಗೂ ಅನ್ವಯಿಸ್ತದೆ ಇದು.
ಮತ್ತು ಅವರು ಈಗ ಜನಗಳಿಗೆ ರೇಟನ್ನು ಜಾಸ್ತಿನೂ ಮಾಡ್ತಾಯಿದ್ದಾರೆ, ಕಡಿಮೆನೂ ಮಾಡ್ತಾಯಿದ್ದಾರೆ.
ಹೌದೌದು. ಹ್ಞೂ,
ಸೊ ಕಡಿಮೆ ಮಾಡೋದ್ರಿಂದ ನಾವೇ ಅವ್ರಿಗೆ ರಿಕ್ವೆಸ್ಟು ಕೂಡ ಕೊಟ್ಟಿದ್ದೀವಿ ಆಫೀಸಲ್ಲಿ ಹೋಗಿ.
ನಿಮ್ಮ ರಿಕ್ವೆಷನ್ ಇದೆ ನಿಮ್ಮ ಹತ್ರ? ಈಗ ಕಂಪ್ಲೇಂಟ್ ಕೊಡಿ, ನಾನು ಹೇಳ್ತೀನಿ, ಅದು ಕೊಡ್ತೀವಿ ಅದನ್ನು.
ಸರ್ ಈಗ ಕಂಪ್ಲೇಂಟ್ನ ನಾನು ಕೊಡ್ತೀನಿ ನೆಕ್ಸ್ಟು. ನನಗೆ ಬೇಕಾಗಿದ್ದು ಒಂದೇ ಇದು, ಅವ್ರನ್ನ ನಾವು ಹೋಗಿ ಆಲ್ರೆಡಿ ಆಫೀಸ್ ಹೋಗಿ ಕೇಳಿದ್ವಿ.
ಹ್ಞೂ ಹ್ಞೂ, ಯಾರಿಗೆ?
ಅವರು ನಮ್ಮ ಯಾತ್ರಿ ಆಫೀಸ್ಗೆ, ರ್ಯಾಪಿಡ್ ಆಫೀಸ್ಗೆ ಎಲ್ಲ ಹೋಗಿ ಅವ್ರೇನಂತಾರೆ, ಸರ್ ನಮ್ಗೆ ಯಾರೂ ಹೇಳಿಲ್ಲ ಅಂತ ಹೇಳಿದಾಗ ಅವರು ಮತ್ತೆ ನೀನು ಯಾಕಪ್ಪ ರೇಟನ್ನ ನೀನು ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ಮಾಡ್ತಾಯಿದ್ಯಾ, ಸರ್ಕಾರ ಆದೇಶ ಕೊಟ್ಬಿಟ್ಟಿದೆ, ಇದು AC ಗಾಡಿಗೆ ನಾನ್ AC ಗಾಡಿಗೆ ಅಂತ ಅವ್ರು ಹೇಳಿಲ್ಲ.
ಏನಂತಾರೆ ಅವರು? ಹ್ಞೂ ಹ್ಞೂ, ಹೌದು,
Rate of depend upon rate ಮೇಲೆ ಹೇಳಿದ್ದಾರೆ.
ಹೇಳಿಲ್ಲ. ಹೌದು ಹೌದು ಹೌದು.
ಅವರು ಜನ ಕೆಟ್ಟವರು, ಇದು ಎಂಥದ್ದು ಬಡವರು ಬರಲಿ ಶ್ರೀಮಂತರು ಬರಲಿ ಒಂದೇ ಹೇಳಿದ್ಯಾ ನೀನು.
ಹ್ಞೂ
ನೀನು ನಿನ್ನ ಕಂಪ್ನಿ ವರ್ಚಸ್ಸನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನ ಯಾಕೆ ತುಣಿತಾ ಇದೆಯಾ, ನೀನು ಸ್ಟ್ಯಾಂಡರ್ಡ್ ರೇಟ್ ಮಾಡಿ ಬಿಡುಗರು ನೀನು ಅಂತ ನಾನು ಕೇಳಿದ್ದಕ್ಕೆ, ಇಲ್ಲ ನಾವು ಆ ಥರ ನಮ್ಗಿನ್ನೂ ರೆಗ್ಯುಲೇಷನ್ ಬಂದಿಲ್ಲ ಅಂದರು.
ಹ್ಞೂ ಹ್ಞೂ,
ನಾನು ಇದನ್ನೇ ನಿಮ್ಮ ಹತ್ರ ಕೇಳ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು.
ಕಳಿಸ್ತೀವಿ ಬಿಡಿ ರೆಗ್ಯುಲೇಷನ್, ಅವ್ರಿಗೊಂದು ಕಾಪಿ ಕಳಿಸ್ತೀವಿ ಹಾಗಾದ್ರೆ. ಈಗ ಕಾಮನ್ ಆಗಿ ಎಲ್ಲರಿಗೂ ಕಳಿಸುವಂಥದ್ದು ಇದು.
ರೆಗ್ಯುಲೇಟ್
ಅಂದ್ರೆ ಏನು, ಎಲ್ಲರಿಗೂ ಅನ್ವಯಿಸ್ತಕ್ಕಂಥದ್ದು ಇದು, ಅವ್ರಿಗೆ ಇವ್ರಿಗಂತಲ್ಲ.
ಹಾಂ ಕರೆಕ್ಟು.
ಈಗ ನೀವು ಅವ್ರು ಕಳಿಸಿ ಅಂದ್ರೆ ಕಳಿಸೋಣ ಅವರಿಗೆ, ಕಾಪಿ ಕಳಿಸೋಣ ಅವ್ರಿಗೆ.
ಹಾಂ ಅಲ್ಲ ಕಳಿಸ್ಲೇಬೇಕು ಅವರು, ಅವ್ರು ಮಾಡಲೇಬೇಕು ರೆಗ್ಯುಲೇಷನ್. ನಮಗೆ ಲೆಟ್ರ್ ಕೊಟ್ಬಿಟ್ರೆ ನಾನು
ನೀವು ಒಂದು ಲೆಟ್ರ್ ಕೊಡಿ ನಮಗೆ, ಈ ರೀತಿ ನಾವು ಹೋದಾಗ ಈ ಥರ ಮಾಹಿತಿ ಕೇಳಿದ್ದಾರೆ, ಇವ್ರಿಗೆ ಮಾಹಿತಿ ಇಲ್ಲ ಅಂತ ಕಾಣುತ್ತೆ, ಮಾಹಿತಿ ಕೊಡಿ ಅಂದರೆ ಕೊಡೋಣ, ಅವ್ರಿಗೆ ಮಾಹಿತಿ ಕಳಿಸೋಣ.
ಅಲ್ಲ, ಮಾಹಿತಿ ನೀವು ಕೊಡ್ತೀರಿ.
ನಿಮ್ಮ ಅಸೋಸಿಯೇಷನ್ ಲೆಟರ್ ಕೊಡಿ ನನಗೆ.
ನಾನು ಅಸೋಸಿಯೇಷನ್ ಇಂದ ಬಂದಿಲ್ಲ, ನಾವೆಲ್ಲ ಇಂಡಿವಿಜುವಲ್ಸು, ಇಂಡಿವಿಜುವಲ್ ಆಗಿ ಎಲ್ಲರೂ ಕೊಡೋಣ ಬ್ರದರ್, ನಾವೆಲ್ಲರೂ ಕೊಡೋಣ.
ಕೊಡಿ, ಇಂಡಿವಿಜುವಲ್ ಕೊಡಿ, ಇಂಡಿವಿಜುವಲ್ ಕೊಡಿ, ಕೊಡಿ, ಇಂಡಿವಿಜುವಲ್ ಕೊಡಿ. ಆಯ್ತು ಆಯ್ತು ಆಯ್ತು, ಹಾಂ
ಯಾಕಂದ್ರೆ ಒಂದು ಕಂಪ್ಲೇಂಟ್ಗೆ ವ್ಯಾಲ್ಯೂ ಇಲ್ಲ ಇಲ್ಲಿ, 1000 ಕಂಪ್ಲೇಂಟ್ಗೆ ವ್ಯಾಲ್ಯೂ ಇರೋದು. ನಾನು ಹೇಳ್ತೀನಿ, ಆ ಥರ PDF ಮಾಡ್ಕೊಡ್ತೀನಿ, ನೀವೆಲ್ಲರೂ ಪ್ರಿಂಟ್ ಮಾಡ್ಕೊ ಬನ್ನಿ, ನಿಮ್ಮ ಸಿಗ್ನೇಚರ್ ಹಾಕಿ, ನಿಮ್ಮ DL number ಹಾಕಿ, ಎಲ್ಲ ಹಾಕಿ, ಅದು ತಾಕಿ ತಾಕ್ಲೇಬೇಕು ಅದು ಅವ್ರಿಗೆ.
ಮಾಡಿಕೊಡಿ, ಕೊಡಿ. ಅದು ಇವರು ಇನ್ಸ್ಪೆಕ್ಟರ್ ನೀವ್ಯಾರು?
ಅರ್ಥ ಆಯ್ತಾ? ನಾನು ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡಿ ಬ್ರದರ್.
ಯಾವ ಮೀಡಿಯಾ? ಯಾವ ಮೀಡಿಯಪ್ಪ? ಹಾಂ
ಸರ್, ಒಂದು ಇಲ್ಲಿ ಬೆಂಗಳೂರಲ್ಲಿ ಎಲ್ಲ ಕ್ಯಾಬ್ ಡ್ರೈವರ್ಸು ಓಲಾ ಉಬರು ಹೆಚ್ಚಿಗೆ ಮಾಡ್ತಾರೆ.
ಹಾಂ,
ಇವರು ನಮ್ಮ ಯಾತ್ರಿ ರ್ಯಾಪಿಡೋ ಎಲ್ಲ ಮಾಡ್ತಾರೆ. ಇವ್ರು ಏನಾಗಿದೆ ಅಂದರೆ ಡ್ರೈವರ್ಗಳ್ದು ಯಾರ್ದನ ಬ್ಲಾಕ್ ಮಾಡ್ತಾ ಇದ್ದಾರೆ ಐಡಿಗಳು. ಇವಾಗ ಡೈಲಿ ನಾವು ಡ್ಯೂಟಿ ಮಾಡೋದೇ ಈ ಆ್ಯಪ್ಗಳಲ್ಲಿ.
ಸರ್, ಸರ್ಕಾರದಿಂದಲೇ ಹೇಳಿದ್ದಾರೆ 24 ರೂಪಾಯಿ
ಇರೇ ಅದ್ರ ಬಗ್ಗೆ ನಾನು ಹಾಗೆ
ಇರೇ ಒಬ್ಬೊಬ್ಬರು
ಕೊಡ್ತಾರಂತ, ಕೊಡ್ತಾ ಇಲ್ಲ ಸರ್ ಇವ್ರು ಯಾರು. ಯಾವುದೇ ಖಾಸಗಿ ಇವರು ಇದಾರಲ್ಲ, ಯಾರು ಕೊಡ್ತಾ ಇಲ್ಲ 24 ರೂಪಾಯಿ.
ಒಬ್ಬೊಬ್ಬರು ಮಾತಾಡಿ.
ಅದಕ್ಕೆ
ಇವಾಗ ನಾವು
ಅದಕ್ಕೆ
ಎಷ್ಟು ಕೊಡ್ತಾ ಇದ್ದಾರೆ
ಕಸ್ಟಮರು
ಕೇಳ್ತಾರೆ ಸರ್,
ಅವರು?
sir
ಬೇಕಾಬಿಟ್ಟಿ ಪೀಕ್ ಅವರಲ್ಲಿ ಒಂಥರ, ನಾನ್ ಪೀಕ್ ಅವರಲ್ಲಿ ಬರೀ 13 ರೂಪಾಯಿ,
ಪೀಕ್ ಅವರಲ್ಲಿ ಎಷ್ಟಿದೆ ನಿಮ್ಮ ಪ್ರಕಾರ?
sir 100 rupees ಮಾಡಿದ್ದಾರೆ.
ಪೀಕ್ ಅವರಲ್ಲಿ 30 ರೂಪಾಯಿ, 28 ರೂಪಾಯಿ ಕೊಡ್ತಾರೆ.
ಹಾಂ,
100 rupees, 115 rupees 1 ಕಿಲೋಮೀಟರ್ಗೆ ಊಬರ್ ಚಾರ್ಜ್ ಮಾಡಿದ್ದಾರೆ. ನಿನ್ನೆ 5 ಕಿಲೋಮೀಟರ್ ಡ್ರಾಪ್ ಮಾಡಿದೆ, 335 ರುಪೀಸ್
ಎಷ್ಟು ಕಿಲೋಮೀಟ್ರ್ ಇದೆ?
ನೋಡಿ ಸರ್,
115 ಹೇಳಿದ್ದು ನೀವು?
ಸರ್.
ಆಟೋಗೆ 540 ಇದೆ.
ಎಷ್ಟು ಕಿಲೋಮೀಟ್ರ್ ಅದು?
ಅದು 25 ಕಿಲೋಮೀಟ್ರಿಗೆ.
20 ರೂಪಾಯಿ ಹೆಚ್ಚು ಕಡಿಮೆ. ಹ್ಞೂ,
ಕಾರ್ಗೆ 500.
ಒಬ್ಬೊಬ್ರು ತೋರಿಸಿ
ನಿನ್ನೆದು
ಕಾರ್ ತೋರಿಸಿ, ಕಾರ್ದು ನೋಡೋಣ.
ಕಾರ್ದೆ
ಕಾರ್ ನೋಡಿ ಸರ್, ಇದೆ.
ಸರ್, ನಿಮಗೆ ಇವಾಗ ನಾವು ಕಂಪ್ಲೇಂಟ್ ಕೊಡ್ತೀವಲ್ಲ
ಎಷ್ಟು ಕಿಲೋಮೀಟ್ರಿಗೆ ಇದು? ಒಂದು ನಿಮಿಷ, ಒಂದು ನಿಮಿಷ ಇರ್ರಿ.
25 ಕಿಲೋಮೀಟರ್.
ಸರ್, ಕಂಪ್ಲೇಂಟ್ ಕೊಡುವಾಗ ನಿಮಗೆ ಕಡಿಮೆ ಇರೋದು ಜಾಸ್ತಿ ಇರೋದು
ಇದು ನೋಡಿ ಸರ್, 49 ಕಿಲೋಮೀಟರ್ 386 ರೂಪಾಯಿ, 8 ರೂಪಾಯಿನೂ ಇಲ್ಲ.
ಈಗ ಬರ್ತಾ ಇರೋದು
ಎಷ್ಟು ಕಿಲೋಮೀಟ್ರ್ ಇದು?
49 ಕಿಲೋಮೀಟರ್ಗೆ ಸರ್, ಇಲ್ಲಿ ನೋಡಿ ಸರ್,
ಏರ್ಪೋರ್ಟಿಂದ ಬಂದಿರೋದು ಲೆಕ್ಕ ಹಾಕಿ
ಏನು ಕಾರ ಇದು?
49. ಹಾಂ, ಕ್ಯಾಬ್ಗೆ 49.8 ಕಿಲೋಮೀಟರ್ಗೆ 386 ರೂಪಾಯಿ ಕೊಡ್ತಿದ್ದಾನೆ.
ಮಾಮೂಸಿ ಅಂತ ಕೊಟ್ಟಿರ್ತಾನೆ
ಬರೀ ಡೀಸೆಲ್ಗೆ ಹೋಗುತ್ತೆ ಸರ್.
ನಿಮ್ಮ ಗಾಡಿನ ಇದು?
ಹಾಂ
ಸರ್ ನೋಡಿ ಸರ್, ಪೀಕ್ ಅವರ್ಸ್ ಅಲ್ಲಿ 12 ಕಿಲೋಮೀಟರ್ಗೆ 800 ರೂಪಾಯಿ ಚಾರ್ಜ್ ಮಾಡಿದ್ದಾನೆ.
ಸರ್. ಇದು ಎಲ್ಲ ಡ್ರೈವರ್ಗಳಿಗೂ ಅನುಭವಿಸ್ತಾರೆ
ಕಸ್ಟಮರ್ಗೆ ಇವರು
ಸರ್, ನಾವು
ಸರ್.
ತುಂಬ ರಾಬ್ರಿ ಮಾಡ್ತಾ ಇದ್ದಾರೆ.
ಜಾಸ್ತಿ ಕೇಳ್ತಲ್ಲ.
ಕ್ಯಾಬ್ನ ಆಟೋ ರೇಟ್ ಕೊಡ್ತಾ ಇದ್ದಾರೆ.
ನಿನ್ನೆ 5 ಕಿಲೋಮೀಟರ್ ಡ್ರಾಪ್ ಮಾಡಿದೆ, 335 ರುಪೀಸ್ ಡ್ರಾಪು ನಾನು ಮಾಡಿದ್ದು.
ಹ್ಞೂ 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 ಹ್ಞೂ
ಸರ್.
ಮತ್ತು 20 ಕಿಲೋಮೀಟರ್ಸ್ಗೆ 725 rupees ಮಾಡಿದ್ದಾರೆ.
ಆ್ಯಕ್ಚುಲಿ ಈಗೇನಿಲ್ಲ, ಒಂದು ನಿಮಿಷ ಬ್ರದರ್.
ನಮ್ಗೆ ಆ ರೇಟ್ ಬೇಡ ಸರ್, ಸರ್ಕಾರ ಕೊಟ್ಟಿರೋ ರೇಟು.
ಅಲ್ಲ, ಅವ್ರು
ಹಾಂ ಹೇಳಿ
ಈಗ ನೋಡಿ,
ಹೇಳ್ತಿದ್ರಪ್ಪ, ನೀವೆಲ್ಲರೂ ಮಾತಾಡಿದ್ರೆ ನಂಗೆ ಅವ್ರು ಹೇಳ್ತಾ ಇದ್ದಾರಲ್ಲ ನಿಮ್ಮ ಪರವಾಗಿ.
ಈಗ ಮುಖ್ಯ ಉದ್ದೇಶ ನಂದೊಂದು ರಿಕ್ವೆಸ್ಟ್ ಏನು ಅಂದರೆ, ಅಥವಾ ಸಲಹೆ ಏನು ಅಂದರೆ, ನಂಗೆ ಬೇಕಾಗಿರೋದು ಈ ರೆಗ್ಯುಲೇಟ್ರಲ್ಲಿ ನಾನು ಬೈ ಬೈ ಅಂದರೆ ಮಾತಾಡ್ಕೊಂಡು ಹೋದರೂ ಕೂಡ ನಾನು ತಗೊಂಡು ಹೋಗ್ಬೋದು, ಆದರೆ ಇದ್ರ ಮೇಲೆ ತಗೊಳಂಗಿಲ್ಲ ನಾನು ಜನಗಳ ಹತ್ರ ಅಲ್ವಾ.
ಹ್ಞೂ
ಇನ್ನು ನನಗೆ ಬಿಲ್ ಕೊಡಬೇಕು ಅನ್ನೋದಾದ್ರೆ ನಾನೊಂದು ಈ ಸಾಫ್ಟ್ವೇರ್ ನಮ್ಮ ಹತ್ರ ಯಾರೋ ಒಬ್ಬರು ಸಾಫ್ಟ್ವೇರ್ ಡೆವಲಪರ್ ಇದ್ದಾರೆ, ಅದೇ ಓಲಾ ಊಬರ್ ಟೈಪಲ್ಲಿ ನಮ್ಮದು ಅಪ್ಲಿಕೇಶನ್ ರನ್ ಆಗುತ್ತೆ, ಮೀಟ್ರ್ ಟೈಪು. ನಾವೀಗ ಇಲ್ಲಿಂದ ಎಲ್ಲಿ ನಾವು ಎಲ್ಲಿಗಾರು ಹೋಗಲಿ, ನೀವು ಯಾವುದೋ ಒಂದು ಡೆಸ್ಟಿನೇಷನ್ ಹೇಳ್ತೀರಾ ಅಂತ ಇಟ್ಕೊಳ್ಳಿ, ಈಗ ಏರ್ಪೋರ್ಟ್ ಆಗ್ಬೋದು, ಎಲ್ಲಾರು ಹೋಗ್ಬೋದು, ಪರ್ ಕಿಲೋಮೀಟ್ರಿಗೆ 24 ರುಪೀಸ್ ಚಾರ್ಜ್ ಆಗುತ್ತೆ, ಇದ್ರ
ಹ್ಞೂ ಹ್ಞೂ ಇದ್ರ ಪ್ರಕಾರ
ಆಟೋದಲ್ಲಿ ಮೀಟರ್ ಇದೆ ಸರ್, ಇದು digital meter.
ಪ್ರಕಾರನೇ ಬರುತ್ತೆ.
ಹ್ಞೂ
ಸೊ ಅದನ್ನೇ ನಾವು ಇದನ್ನ ನೋಡಿ, ಇದೇ ಮೀಟರ್ ಟ್ಯಾಕ್ಸಿ ಅಂತೇಳಿ ಟೌನರ್ ಅಂತ, ಇದನ್ನ ಬಳಸ್ಕೊಂಡು ನಾವೇನು ಮಾಡ್ತೇವೆ, ಆಗಿದೆ ಆಗಿದೆ ಸರ್, ಕೊಟ್ಟಿದ್ದಾರೆ ಅವರು
ಹ್ಞೂ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ನಮ್ಮಲ್ಲಿ ಅಪ್ಲಿಕೇಶನ್ ಕೊಡಿ. ಅಲ್ಲ, ಅಗ್ರಿಗೇಟರ್ ಇದು ಕೊಡ್ತೀವಿ ನಿಮಗೆ ಪರ್ಮಿಷನ್. ನಾವು ನಿಮಗೆ ಅಗ್ರಿಗೇಟರ್ ಲೈಸೆನ್ಸ್ ಕೊಡ್ತೇವೆ, ನೀವು ಆಪರೇಟ್ ಮಾಡ್ಬೋದು.
ಅವ್ರ ಕಡೆಯಿಂದ ಅವರು ಹಾಂ
Sir, customer ಏನಾಗ್ತಿದೆ ಪ್ರಾಬ್ಲಮ್ ಅಂದ್ರೆ ಸರ್, ಆ್ಯಪಲ್ಲಿ
ಮಾಡ್ಬೋದು ಸರ್. ಅದು ಕಸ್ಟಮರ್ ಅಪ್ಲಿಕೇಶನ್. ಅಣ್ಣ ಒಂದು ನಿಮಿಷ ಇರೋಣ.
ಇರಪ್ಪ, ಎಲ್ಲರೂ ಮಾತಾಡಿದ್ರೆ ಅವ್ರು ಮಾತಾಡ್ತಾ ಇದ್ರಲ್ಲ,
OIOT ಅಂತೇಳಿ ಅವ್ರು ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ sir, customer application one India one taxi ಅಂತ.
ಏನಂತ? ಓಕೆ, ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಬರ್ತಾ ಇದೆಯಲ್ಲ ಭಾರತ್
ಇದು ನಾನು ಮಾತಾಡ್ತಾ ಇರೋದೇನೆಂದರೆ ಸರ್ ಅದು ಬರಲಿ, ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನಿದೆ ಅಂದರೆ, ಇದರಲ್ಲಿ ನಾನೊಬ್ಬ ಕಾಮನ್ ಒಬ್ಬ ಕ್ಯಾಬ್ ಡ್ರೈವರು ಬಿಸ್ನೆಸ್ ಮ್ಯಾನ್ ಆಗೋದಕ್ಕೆ ಅವಕಾಶ ಇದೆ.
ಹಾಂ
Because ನಾನು ಪ್ರತಿಯೊಬ್ಬ ಕಸ್ಟಮರ್ಗೂ ನಾನು 10 ಜನಕ್ಕೆ ಸರ್ವಿಸ್ ಕೊಟ್ಟರೆ 10 ಜನಕ್ಕೂ ನನ್ನ ಹೆಸರು ಬಿಲ್ ಹೋಗುತ್ತೆ. ಅಂದರೆ ನಾನೊಂದು ಬಿಸ್ನೆಸ್ ನೇಮಲ್ಲಿ ನಾನು ಬಿಲ್ ಹೋಗುತ್ತಿದ್ದು. ಸೊ ಹಂಗಾಗಿ ಇದು ಜಸ್ಟ್ ಇದೇನು ಅಂದರೆ ಇದು ಮೀಟ್ರ್ ಥರನೂ ವರ್ಕ್ ಆಗುತ್ತೆ, ಆನ್ಲೈನು ಕೂಡ ವರ್ಕ್ ಆಗುತ್ತೆ. ಈಗ ಒಬ್ರು ಯಾರೋ ಒಬ್ರು ಕಸ್ಟಮರ್ ಬಂದರು ಅನ್ಕೊಳ್ಳಿ, ರ್ಯಾಪಿಡೋದಲ್ಲ ಓಲಾದಲ್ಲ ಬುಕ್ಕಿಂಗ್ ಕಸ್ಟಮರ್ ತಗೊಂತೀವಿ ನಾವು, ಅದು ರೇಟ್ ಕಡಿಮೆ ಬರುತ್ತೆ ಈಗ ತೋರಿಸೋದಲ್ಲ ಆ ಥರ. ನಾವೇನು ಮಾಡ್ತೀವಿ, ಅಲ್ಲಿ ಹೋಗ್ತೀವಿ, ಅವ್ರ ಲೊಕೇಶನ್ಗೆ ಸರ್ವಿಸ್ ಕೊಡಬೇಕು, ಹೋಗಿ ಕೂರಿಸ್ಕೊಂಡಾದ್ಮೇಲೆ ಟ್ರಿಪ್ ಸ್ಟಾರ್ಟ್ ಮಾಡ್ತೀವಿ. ಇದನ್ನು ಟ್ರಿಪ್ಪನ್ನ ಹಿಂಗೆ ಸ್ಟಾರ್ಟ್ ಮಾಡಿಬಿಟ್ಟು ಅವ್ರದ್ದು OTP ಕರ್ಕೊಂಡು ಹೋಗ್ತೀವಿ. ಏನಕ್ಕೆ ಅಂದರೆ ಅವ್ರ ಕಸ್ಟಮರ್ ಅವರು, ಅವ್ರನ್ನ ನಾವು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಾರ್ದು ಅನ್ನೋದು ಲೀಗಲ್ಗೆ. ಇಲ್ಲಿ ನೋಡಿ, ಇದು ಮೀಟರ್ ಥರ ವರ್ಕ್ ಆಗುತ್ತೆ. ಗಾಡಿ ಎಷ್ಟು ಸ್ಪೀಡ್ ಹೋಗುತ್ತೆ ಆ ಸ್ಪೀಡ್ ಬರುತ್ತೆ, ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಓಡುತ್ತೆ, ಎಷ್ಟು ನಿಮಿಷ ಟೈಮ್ ಆಯಿತು ಎಲ್ಲ ಬರುತ್ತೆ ಸರ್.
ಯಾವ ಕಂಪನಿ ಇದು?
ಇದು ಟೌನರ್ ಅನ್ನೋ ಒಂದು ಕಂಪ್ನಿ ಮೀಟರ್ ಅಪ್ಲಿಕೇಶನ್. ನಾವು ಅದನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೊಂಡಿದ್ದೀವಿ ಸಾಫ್ಟ್ವೇರ್ನ. ಅಂದರೆ ನಾವು 20 ರೂಪಾಯಿ ಡೈಲಿ ದುಡ್ಡು ಕೊಟ್ಟರೆ ನಮಗೆ 24 ಅವರ್ಸ್ ಎಷ್ಟು ಬೇಕಾದ್ರೂ ದುಡಿಬೋದು ಅಂತೇಳಿ ಅವಕಾಶ ಇದೆ. ನಾವು ಆ ಸಾಫ್ಟ್ವೇರ್ನ ಬಳಸೋಕೆ 20 ರೂಪಾಯಿ ಕೊಟ್ಕೊಂಡು ಮಾಡ್ತಾ ಇದ್ದೀವಿ. ವಿತ್ ಇನ್ವಾಯ್ಸ್ ಕೂಡ ಕೊಡ್ತೀವಿ ಸರ್ ಅವ್ರಿಗೆ. ಹಾಂ, ಇಲ್ಲಿ ನೋಡಿ ಈ ಥರ ಇನ್ವಾಯ್ಸ್ ಬರುತ್ತೆ ಸರ್. ಅದು ಜನಗಳಿಗೆ ನಾವು ಇನ್ವಾಯ್ಸ್ನ ಕೊಟ್ಟು ನಾವು ಸರ್ವಿಸ್ನ ಕೊಡ್ತಾ ಇದ್ದೀವಿ.
ಇನ್ ಕೇಸ್ ಅವರು ಕಂಪನಿಗೆ
ನಾವು ಎಲ್ಲೂ ಕೂಡ ನಾವು ಅವ್ರ ಹತ್ರ ಎಕ್ಸ್ಟ್ರಾ ಕೇಳ್ತಾ ಇಲ್ಲ. ಈಗ ಕಂಪ್ಲೇಂಟ್ ಏನಿದೆ ಅಂದರೆ ಆಟೋ ಡ್ರೈವರ್ಗಳು
ಆಯ್ತು, ಮಾಡಿ ಅವರಿಗೆ. ಅವರು ನೀವು ಸೇರಿಕೊಂಡು ಒಂದು ಅಪ್ಲಿಕೇಶನ್ ಕೊಡಿ ನಮಗೆ, ಅಗ್ರಿಗೇಟರ್ ಲೈಸೆನ್ಸ್ ಕೊಡ್ತೇವೆ, ಇದನ್ನು ಆಪ್ರೇಟ್ ಮಾಡ್ಬೋದು ನೀವು.
ಸರಿ, ಅದೇ ಈಗ ಅಗ್ರಿಗೇಟರ್ ಲೈಸೆನ್ಸ್ ಕರೆಕ್ಟು.
ನೀವು ನಿಮ್ಮ ಡ್ರೈವರ್ಸ್ಗೆಲ್ಲ ಕರೆಕ್ಟಾಗಿ ನಿಮಗೆ ಇದೆಲ್ಲ ಬರುತ್ತೆ.
ಅಗ್ರಿಗೇಟರ್ ಲೈಸೆನ್ಸ್ಗೆ ನಿಮ್ದು ಇರೋದು 100 ಗಾಡಿಗಳು ಮಿನಿಮಮ್ ಬೇಕು ಅಂತ ಕೇಳ್ತೀರಾ. ಈಗ ಅಗ್ರಿಗೇಟರ್ಗೆ ಇದಿವೆ ಜಾಸ್ತಿ ಇದಿವೆ.
ನೀವೇ ಇದ್ದೀರಲ್ಲ, ಎಲ್ಲ ಸೇರ್ಕೊಂಡು 100 ಮೇಲೆ ಇದ್ದೀರಲ್ಲ, ಅದೇ
ಇಲ್ಲಿ ನೋಡಿ, ಇಲ್ಲಿರೋದು ಅದನ್ನು ಕೂಡ ಓದ್ಕೊಂಡೆ ಬಂದಿದ್ದೀನಿ. ಡ್ರೈವರ್ ನೋಡಿ ಕ್ವಾಲಿಫಿಕೇಶನ್ 2 ವರ್ಷ ಇರಬೇಕು ಮಿನಿಮಮ್ ಕರ್ನಾಟಕದಲ್ಲಿ ಅಂತಾರೆ. 2 ವರ್ಷ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತಾರೆ.
ಎಲ್ಲ ಇರುತ್ತಲ್ಲ ನಿಮಗೆಲ್ಲ, ಇದ್ದೇ ಇರುತ್ತಲ್ಲ.
ನಮಗಿದೆ ಊಬರು ಕೆಲವೊಂದು ಫ್ಲೀಟ್ಗಳಿದಾವಲ್ಲ ಸರ್, ಹಿಂದಿಯವ್ರನ್ನೆಲ್ಲ ಕರ್ಕೊಬಂದ್ಬಿಟ್ಟು ಈಗ ನಿನ್ನೆ ಕರ್ಕೊಂಬರ್ತಾರೆ, ಇವತ್ತು DL ಕೊಡ್ತಾರೆ.
ಹಿಂದಿ, ಮಲಯಾಳಂ, ಕೇರಳದವ್ರನ್ನೆಲ್ಲ ತುಂಬಿಸ್ಕೊಂಡವ್ರೆ
ಹ್ಞೂ ಹ್ಞೂ
ಅದು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ಇದ್ರದ್ದು ಕೂಡ ದೊಡ್ಡ ದಂಧೆ ನಡೀತಾ ಇದ್ದಾವೆ. ಇದನ್ನ ನಾವು RTIಗೆ ಹಾಕ್ಬಿಟ್ಟು ನಾನು ಡೀಟೇಲ್ಸ್ ತಂದಿದ್ದೆ.
ಸೀಸ್ ಮಾಡಿದ್ವಿ ಸುಮಾರು ವೆಹಿಕಲ್ಸ್, ನಿಮ್ಮವರೇ ಬಂದು ಸೀಸ್ ಮಾಡಿಸಿದ್ದಾರೆ.
ಹಾಂ,
ಸುಮಾರು 100-200 ಗಾಡಿ ಸೀಸ್ ಮಾಡಿದ್ವಿ ಅವರೆಲ್ಲ.
ಅಂದರೆ ಓಲಾ ಉಬರು ತುಂಬ ಅನ್ಯಾಯ ಮಾಡ್ತಾರೆ ಸರ್, ರೇಟಿಂಗಲ್ಲಿ ಆಗಲಿ.
ಈಗ ನಾನು ಸರ್, ನಾನು ಅಧ್ಯಕ್ಷನಾಗ್ಲೋ ಇಲ್ಲ ಇನ್ನೊಂದು ಯಾರೋ ನಾಯಕನಾಗಿ ನಾನು ಬಂದಿಲ್ಲ ಸರ್. ಆ್ಯಸ್ ಎ ಡ್ರೈವರ್ ಆಗಿ ನಾನು ಇಂಡಿಪೆಂಡೆಂಟ್ ಆಗಿ ನಿಮ್ಗಳಿಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ.
ಆಯ್ತಪ್ಪ, ಕೊಡಪ್ಪ, ಕಂಪ್ಲೇಂಟ್ ಕೊಡಪ್ಪ.
ಎಲ್ಲರ ಕೈಲೂ ಅದೇ ಕಂಪ್ಲೇಂಟೇ ಕೊಡ್ತೀನಿ ಸರ್.
ಒಬ್ಬರು ಕೊಡಿ, ಸೈನ್ ಮಾಡಿಸಿ ಎಲ್ಲರೂ. ಎಲ್ಲರೂ ಬೇಡ, ಸುಮ್ಮನೆ ಒಬ್ಬರು ಬರೆದು ಬಿಟ್ಟು ಸೈನ್ ಮಾಡಿ ಎಲ್ಲರೂ. ಅದಕ್ಕೆ
ಅಲ್ಲ, ಸೈನ್ ಮಾಡಿಸ್ತೀನಿ ಸರ್. ಯಾಕಂದರೆ ಅದಕ್ಕೆ ನೀವು ಒಂದೇ ಕಂಪ್ಲೇಂಟ್ ತಗೊಂಡು ಒಂದಕ್ಕೆ ಸುಮ್ಮನೆ ಆಗ್ಬಿಟ್ರೆ ನಾವು ಆಮೇಲೆ ಏನು ಮಾಡೋದು ಹೇಳಿ ಸರ್. ನಾನು ಇರ್ಬೋದು, ನಾನು ಅದಕ್ಕೆ ಇವ್ರಿಗೆ ಏನು ಹೇಳ್ದೆ ಗೊತ್ತಾ, ನಾನು 10 ಗಂಟೆಗೆ ಹೋಗ್ತೀನಿ, ನೀವು 10:30ಗೆ ಬಂದರೆ ಇನ್ನೊಬ್ರು 11 ಗಂಟೆಗೆ ಬನ್ನಿ ಅಂತಲೇ ಹೇಳ್ದೆ ಅವ್ರಿಗೆ ನಾನು.
ಸಬ್ಜೆಕ್ಟ್ ಒಂದೇ ಅಲ್ಲಪ್ಪ ಎಲ್ಲ. ಆಯ್ತು, ಮಾಡಿ ಕೊಡು, ಹಾಗೆ ಕೊಡು, ನೀನು ಕೊಡು, ಎಲ್ಲ ಕಂಪ್ಲೇಂಟ್ ಸೇರಿಸ್ಕೊಡು.
ಹಾಂ, ಸಿಂಗಲ್ ಆಗಿ ಕೊಡ್ತೀವಿ, ಅದಕ್ಕೆ ನನಗೆ ರಿಪ್ಲೈ ಕೊಟ್ಬಿಡಿ ಸರ್ ಅಷ್ಟೇ.
ಆಯ್ತು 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 ಆಯ್ತು.
ಇವ್ರಿಗೆ ತಾಕೀತು ಮಾಡಬೇಕು. ನಾವು ನಮ್ಮ ಐಡಿಗಳು ಬ್ಲಾಕ್ ಮಾಡ್ತು ಅಂದರೆ.
ಕಮಿಷನ್, ನೀವು ಕಂಪ್ಲೇಂಟ್ ಕೊಡಿ, ಕಮಿಷನರ್ ಬರ್ತಾರೆ, ಚರ್ಚೆ ಮಾಡಿ ರಿಪ್ಲೈ ಕೊಡ್ತೀನಿ ನಿಮ್ಗೆ, ಆಯಿತಾ?
ಹಾಂ ಸರಿ ಸರ್, ಅದೊಂದು.
ಆಯ್ತು.
ಆಮೇಲೆ ಇನ್ನೊಂದೇನು ಅಂದರೆ, ಅವ್ರು ನಮ್ಮ ಐಡಿಗಳಿಗೆ ಆಲ್ರೆಡಿ ಬ್ಲಾಕ್ ಮಾಡಿದ್ದಾರೆ, ಅವ್ರ ಮೇಲೆ ನೀವು ಕ್ರಮ ತಗೋಬೇಕು ಸರ್. ಯಾಕಂದರೆ ನಾವು ನ್ಯಾಯದ ರೀತಿಯಲ್ಲಿ ತಗೊಂತ ಇದೀವಿ ದುಡ್ಡು, ಅವ್ರು ನಮ್ಗೆ ಕಡಿಮೆ ಕೊಟ್ಟಿರೋರಿಗೆ ನಾವು ದುಡ್ಡು ತಗೊಂಡಿರೋದಕ್ಕೆ ಬ್ಲಾಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಕಮಿಷನರ್ ಬರ್ತಾರೆ, ಒಂದು ನಿಮಿಷ ಇರಪ್ಪ.
ಸರ್. ಅವ್ರು ಎಷ್ಟೇ ಅಮೌಂಟ್ ತೋರಿಸಿದ್ರು ನಾವು ಮೀಟ್ರ್ ಹಾಕೊಂಡು ಹೋದ್ರು ಅವ್ರು ಏನು ಕೇಳಬಾರ್ದು, ID block ಮಾಡಬಾರ್ದು.
ಅವ್ರು ಜಸ್ಟ್ ನಮ್ಮ ಕಮ್ಯುನಿಕೇಟರ್ ಅಷ್ಟೇ ಸರ್ ಅವರು.
ಕೊಡಿ ಕಂಪ್ಲೇಂಟ್ ಕೊಡಿ, ಬರೆದು ಕೊಡಿ ನೀವು.
ಅದಕ್ಕೆ 5% ಕಮಿಷನ್ ಕೊಡ್ತೀವಿ ಸರ್ ಅವ್ರಿಗೆ.
ಅವರಿಗೆ ಪೇಜಸ್ ಕೊಡೋ, ಪೇಪರ್ಸ್ ಕೊಡಿ ಅವರಿಗೆ, ಒಂದು ಪೇಪರ್ಸ್ ಕೊಡಿ ಅವರಿಗೆ.
ಕಮಿಷನ್ ಪ್ಲಸ್ GST ಟ್ಯಾಕ್ಸನ್ನು ಕಟ್ತೀವಿ ಸರ್ ಅವ್ರಿಗೆ.
ಯಾವ ಒಂದು ಗಾಡಿ ಮೇಲೆ ಇಲ್ಲ.
ಅಲ್ಲಲ್ಲ, ಅವ್ರದ್ದು ಇದೆ, ನಿಮ್ಗೆ ಅದು ಗೊತ್ತಿಲ್ಲ. ಅದು ಅವ್ರದ್ದು ಅದರಲ್ಲಿ ಬಾಣಸವಾಡಿಲ್ಲ ಅಲ್ಲೆಲ್ಲೋ ಕಾಣೆ ಬಿಸಾಕೋರು ಅವ್ರ ಗಾಡಿಗಳನ್ನ. ತುಂಬ ಜನ ಇದ್ದಾರೆ. ಹಾಂ, ಮನವಿ ತಗೊಂಡು ಏನು ಮಾಡ್ತೀರಣ್ಣ? ನಮ್ಮ ಮನವಿ ಬೇಕಾಗಿಲ್ಲ ನಮಗದು. ಕಂಪ್ಲೇಂಟ್ ನಾವು ಕೊಡ್ತಾ ಇರೋದು, ನಾವು ಮನವಿ ಇಲ್ಲ ಸರ್. ನಾನು ಕಂಪ್ಲೇಂಟ್ ರೂಪದಲ್ಲಿ ಕೊಡ್ತೀನಿ ಸರ್. ಅದು ಮನವಿ ರೂಪದಲ್ಲಿ ನಾವು ಕೊಡಲ್ಲ ಸರ್.
ಕೊಡಪ್ಪ, ಮನವಿ ಎಲ್ಲ ಕಂಪ್ಲೇಂಟೇ ಕೊಡಿ.
ಹಾಂ, ಕಂಪ್ಲೇಂಟು 100% ನಾವು ಇದ್ರ ಮೇಲೆ ಕ್ರಮ ತಗೊಳ್ಳಿ ಅಂತಾನೆ.
ಕಂಪ್ಲೇಂಟಾ ನೀನು ಮನವಿ ಕೊಟ್ಟರು ಕಂಪ್ಲೇಂಟ್ ಆಗ್ತದೆ, ಕಂಪ್ಲೇಂಟ್ ಕೊಟ್ಟರು ಕಂಪ್ಲೇಂಟ್ ಆಗೋದು. ಕೊಡು, ತಗೋ, ತಗೊಂಡು ಕೊಡಿ, ಬರ್ದು ಕೊಡು.
ಹ್ಞೂ ಸರಿ ಸರ್, ಆಯಿತು, ನಾನು ಕೊಡ್ತೀನಿ.
ಆಯ್ತು ಆಯ್ತು. ಹಾಂ,
ಖಂಡಿತ ಇದಕ್ಕೊಂದು ಇದು ಮಾಡಿ. ಆಮೇಲೆ ಐಡಿಗಳನ್ನ ಬ್ಲಾಕ್ ಮಾಡಿರೋರಿಗೆ ನಾವೇ
ನೀವು ಅಗ್ರಿಗೇಟರ್ ಲೈಸೆನ್ಸ್ ಅಪ್ಲೈ ಮಾಡ್ಕೊಳ್ಳಿ ಫಸ್ಟ್, ನಿಮಗೆಲ್ಲ ಸಹಾಯ ಆಗ್ತದೆ, ಕರೆಕ್ಟ್ ಪ್ರೈಸು ಸಿಗ್ತದೆ ನಿಮಗೆಲ್ಲ.
ಖಂಡಿತ. ಹೌದು ಸರ್, ಈಗ ಅಗ್ರಿಗೇಟ್ ಲೈಸೆನ್ಸ್ ಮಾಡೋದು ಸೆಕೆಂಡ್ರಿ ಇದೆ. ನನಗೆ ಇದೇನು ಅಂದರೆ, ಸರ್ಕಾರದಲ್ಲಿ ಈಗ ಒಬ್ಬ ಮೀಟ್ರ್ ಹಾಕ್ಕೊಂಡು ಆಟೋ ಓಡಿಸ್ಲಿಲ್ಲ ಅಂದರೆ ತಪ್ಪಾಗ್ತದೆ ಅಲ್ವಾ ಸರ್?
ಹೌದೌದು,
ನಾನು ಅದೇ ರೇಟಲ್ಲಿ ನಾವು ಮೀಟ್ರ್ ಹಾಕೊಂಡು ನಾನು ಹೋಗ್ತಾ ಇದ್ದೀನಿ ಅಂದಮೇಲೆ ನಾನು ಇದಕ್ಕೆ ಸರ್ವಿಸ್ ಪ್ರೊವೈಡರ್ಗೆ ದುಡ್ಡು ಕಟ್ತಾ ಇದ್ದೀನಿ. ಅವರು ಆ ಸರ್ವಿಸ್ ಕೊಡೋದಕ್ಕೆ ಅವ್ರು ದುಡ್ಡು ಕೊಟ್ಟಿದ್ದಾರೆ.
ಅವ್ರ ಆ್ಯಪ್ಗಳಲ್ಲಿ ಅಮೌಂಟ್ ತೋರಿಸ್ಬಾರ್ದು ಸರ್, ನಾವು ಮೀಟ್ರ್ ಹಾಕೊಂಡು ಹೋಗ್ತೀವಿ.
ಸೊ ಇದು ಅಗ್ರಿಗೇಟ್ರು ಅಂದರೆ ನೀವು ಹೇಳ್ತಾ ಇದ್ದೀರಾ ಬೇರೆ ಕಡೆಯಿಂದ ಬುಕ್ ಬರೋಕ್ಕೆ.
ನೀನು ಕಂಪ್ಲೇಂಟ್ ಕೊಡಪ್ಪ, ನೀನು ಮಾತಾಡ್ತೇನೆ, ಕಂಪ್ಲೇಂಟ್ ಕೊಡು, ಬೇಗ ಕೊಟ್ಟು ನೋಟಿಸ್ ಕಳ್ಸೋಣ ಅವರಿಗೆ.
ಹಾಂ
ಸರ್, ಇಲ್ಲ, ಒಂದೇ ಒಂದು ರಿಕ್ವೆಸ್ಟ್ ಸರ್. ನೋಟಿಸು ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್, ಅವರು ಎಂತ ಹಿಂಗೆ ಆಗ್ಬಿಟ್ಟಿದ್ದಾರೆ ಅಂದರೆ ಅವ್ರದ್ದೇ ಒಂದು ಮಿನಿ ಗೌರ್ಮೆಂಟ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಪ್ ಆಧಾರಿತ ಸಂಸ್ಥೆಗಳು. ಇವತ್ತು ಒಂದು ಎಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೋ ಟ್ಯಾಕ್ಸಿಗಳಿಗೆ ಒಂದು ಆಟೋ ರೇಟ್ ಕೊಡ್ತಾರೆ ಅಂದರೆ ಗೌರ್ಮೆಂಟಲ್ಲಾಗಲಿ ಯಾವುದೇ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದ್ದಾರೆ ಸರ್? ಯಾರಿಗೂ ಗಮನಕ್ಕೆ ಬಂದಿಲ್ಲ ಸರ್. ಇವತ್ತು ಆನ್ ಮಾಡಿದ್ರೆ ಎಷ್ಟೋ ಟ್ಯಾಕ್ಸಿಗಳು ಒಂದು ಮಿನಿಟ್.
ಇವೆಲ್ಲ ಕೇಸಸ್ ಕೋರ್ಟಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡುವಾಗಿಲ್ಲ. ಕೋರ್ಟಲ್ಲಿದೆ, ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನೀವು ಇವತ್ತು ಕೇಳ್ತಾ ಇರ್ಬೋದು, ಪ್ರಶ್ನೆಗಳು ಒಂದು 2 ವರ್ಷದಿಂದ ಇದೆ. ಸುಮಾರು ವೆಹಿಕಲ್ ಸೀಸ್ ಮಾಡಿದ್ದೀವಿ.
ಸರ್, ನೀವು ವೆಹಿಕಲ್ ಸೀಸ್ ಮಾಡ್ತಾ ಇರೋ, ಕಂಪ್ನಿ ಸೀಸ್ ಮಾಡ್ತಾ ಇಲ್ವಲ್ಲ ಸರ್ ನೀವು? ನಮ್ಗೆ ಅದೇ ಕ್ವಶನ್.
ಕಂಪ್ನಿ ನೋಟಿಸ್ ಹೋಗಿದೆ, ಕಂಪನಿ ನೋಟಿಸ್ ಹೋಗಿದೆ, ಕಂಪನಿ ಕೇಸಸ್ ಕೋರ್ಟಲ್ಲಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋ ಹಾಗಿಲ್ಲ.
ಹೌದು ಸರ್, ಈಗ ಇರಿ ಅಣ್ಣ
ಕೋರ್ಟಲ್ಲಿ ಕೇಸಸ್ ಇರೋದ್ರಿಂದ
ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ.
ಸರ್, ಇದು ಈಗ
ಕೋರ್ಟ್ ಕೇಸ್ ಇತ್ಯರ್ಥ ಆಗೋವರೆಗೆ ಸ್ವಲ್ಪ ವೇಟ್ ಮಾಡಬೇಕು ನೀವು.
ಸರ್ ಅವ್ರದ್ದು ಏನೋ ತೀರ್ಮಾನ ಹಾಕೊಂಡಿದ್ರೆ ಅದೆಲ್ಲ ನನ್ನ ಕ್ವಶನು. ಈಗ ನಿಮ್ಮ ರೆಗ್ಯುಲೇಟರ್ ಅವ್ರ ಗಾಡಿ ಓಡಿಸ್ತಾ ಇಲ್ವಲ್ಲ, ಅಂದರೆ ರೇಟ್ಗಳನ್ನ ಕೊಡ್ತಾ ಇಲ್ವಲ್ಲ, ಜನಕ್ಕೂ ಮೋಸ ಮಾಡಿ ಡ್ರೈವರ್ಗೂ ಮಾಡ್ತಾರಲ್ಲ, ನೀವು ಅದಕ್ಕೆ ಕಡಿವಾಣ ಹಾಕಿ ಅಂತ ಹೇಳ್ತಾ ಇದ್ದೀನಿ ನಾನು.
ಕೊಡಿ, ನೀವು ಕೊಡಿ, ಕಂಪ್ಲೇಂಟ್ ಕೊಡಿ, ಕೊಡಿ.
ಹಾಂ ಸರಿ ಸರ್, ಆಯಿತು, ಈಗ ರೆಡಿ ಮಾಡಿ ಕೊಡ್ತೀನಿ.
ರೈಟ್, ಆಯ್ತು.